ನಮಸ್ತೆ ಏಂಜಲ್ಸ್. ಈ ದಿನ ನಾವು may ತಿಂಗಳಲ್ಲಿ ನಮಗೆ ಏನು ಅದೃಷ್ಟ ಬರೋದಿದೆ, ಏನು ಗೈಡೆನ್ಸ್ ಸಿಗೋದಿದೆ ನಮ್ಮ ಹೈಯರ್ ಸೆಲ್ಫಿಂದ ಅನ್ನೋದನ್ನು ತಿಳ್ಕೊಳ್ಳೋಣ. ನಮ್ಮ ಹೈಯರ್ ಸೆಲ್ಫ್ ಅಂತಂದರೆ ದೇವತೆಗಳು ಆಗಿರಬಹುದು, ಏಂಜಲ್ಸ್ ಆಗಿರಬಹುದು, ನಮ್ಮದೇ ಆದ ಪೂರ್ಣಾತ್ಮನೂ ಆಗಿರಬಹುದು. ನೋಡಿ, ಇಲ್ಲಿ ಎರಡು ಸ್ಟೋನ್ಸನ್ನು ಇಟ್ಟಿದ್ದೀನಿ. ಮೊದಲನೇದು ಟೈಗರ್ I, ಇದು ಬಿಳಿಯ ಸ್ಟೋನ್ ಆಗಿದೆ. ನಿಮಗೆ ಯಾವುದು ನಿಮ್ಮ ಮನಸ್ಸಿಗೆ ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿರಂತೆ. ಮೊದಲು ಒಂದೆರಡು ಸೆಕೆಂಡು ಕಣ್ಣು ಮುಚ್ಚಿ ಪ್ರಾರ್ಥಿಸಿ. ಇವೆರಡರಲ್ಲಿ ಯಾವುದು ನಿಮಗೆ ಅನ್ವಯಿಸುವಂಥ ಮಾಹಿತಿ ಇದೆ ಅನ್ನೋದು ನಿಮ್ಗೆ ಅನಿಸುತ್ತೆ ಮನಸ್ಸಿಗೆ, ಆ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. Pile number one, pile number two. Okay, ಈಗ ಪೈಲ್ ನಂಬರ್ ಒನ್ನನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಿಮ್ಮ ಹೈಯರ್ ಸೆಲ್ಫಿಂದ may ತಿಂಗಳಲ್ಲಿ ನಿಮಗಾಗಿ ಏನು ಮೆಸೇಜಸ್ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇ ಕಾರ್ಡು ಪೇಜ್ ಆಫ್ ಕಪ್ಸ್, ಎರಡನೇದು ಡೆತ್ ಕಾರ್ಡ್, ಮೂರನೇದು ಟೂ ಆಫ್ ಸ್ವಾರ್ಡ್ಸ್. ನಮಸ್ತೆ. ಪೈಲ್ ನಂಬರ್ ಒನ್, ನಿಮ್ಮ ನಿಮಗೆ ನಿಮ್ಮ ಹೈಯರ್ ಸೆಲ್ಫಿಂದ ಬರ್ತಾ ಇರುವಂತಹ ಮೆಸೇಜಸ್ ಹೀಗಿದೆ ನೋಡಿ. Page of cups, ಇದು ವಾಟರ್ ಎಲಿಮೆಂಟು ಮತ್ತು ಅರ್ತ್ ಎಲಿಮೆಂಟ್ ಎರಡನ್ನು ತೋರಿಸ್ ತೋರಿಸುತ್ತೆ. ಇದು ನಿಮ್ಮಲ್ಲಿ ಕ್ರಿಯೇಟಿವಿಟಿಯನ್ನು, ನಿಮಗೆ ಬೇಕಾದಷ್ಟು ಆಪರ್ನಿ ಆಪರ್ಚುನಿಟೀಸು ಇವಾಗಲೇ ಬಂದಿರಬಹುದು, ಬರುತ್ತೆ ಅನ್ನೋದನ್ನು ಸೂಚಿಸುತ್ತೆ. ಮತ್ತು ನೀವು ನಿಮ್ಮ ಅಂತಃಪ್ರಜ್ಞೆಯ ಮಾತುಗಳನ್ನು ಕೇಳೋದ್ರಲ್ಲಿ ರೆಡಿ ಇದ್ದೀರಾ, ಕೇಳ್ತಾ ಇದ್ದೀರಾ. ಅದರ ಮೆಸೇಜಸ್ಸನ್ನು, ನಿಮ್ಮ ಅಂತಃಪ್ರಜ್ಞೆಯ ಮಾತನ್ನು ಕೇಳ್ತಾ ನಿಮ್ಮ ಜೀವನವನ್ನು ಒಳ್ಳೆಯ ರೀತಿಯಲ್ಲಿ ನಡೆಸೋದಕ್ಕೆ ರೆಡಿಯಾಗಿದ್ದೀರಾ ಅನ್ನೋದನ್ನು ಸೂಚಿಸ್ತಾ ಇದೆ. ಇಲ್ಲಾಂದರೆ ನಿಮ್ಮ ಅಂತಃಪ್ರಜ್ಞೆಯನ್ನು ಆಲಿಸಿ ಅಂತ ಬರ್ತಾ ಇದೆ. ಆಮೇಲೆ ನೀವು ಏನು ಕನಸು ಕಂಡಿದ್ದೀರಾ ಅದು ನೆರವೇರ ನೆರವೇರ್ತಾ ಇದೆ. ಹೊಸ ಪ್ರೀತಿ ಸಂಬಂಧಗಳು, ಹೊಸ ಅನುಬಂಧವನ್ನು ನೀವು ನೋಡ್ತಾ ಇದ್ದೀರಾ. ನೋಡಿ, ಇಲ್ಲಿ ಒಂದು ಪೇಜ್ ಆಫ್ ಕಪ್ಸ್ ಅಂತ ಇರೋದು ಇಲ್ಲಿ ಒಂದು. ಅಂದರೆ ನೀವು ವಿನ್ ಆಗ್ತಿದ್ದೀರಾ, ನೀವು ಅಂದ್ಕೊಂಡಿರೋದ್ರಲ್ಲೆಲ್ಲನೂ ಸಂ ಸಂಪೂರ್ಣವಾಗಿ ನಿಮಗೆ ಜಯ ಸಿಗ್ತಾ ಇದೆ ಅನ್ನೋದು ಬರ್ತಾ ಇದೆ. ಸ್ವಲ್ಪ ತಾಳ್ಮೆಯಿಂದ ಇರಿ, ನಂಬಿಕೆ ಇಡಿ, ಎಲ್ಲನೂ ನಿಮಗಾಗಿನೇ ರೆಡಿ ಆಗ್ತಾ ಇದೆ. ಯೂನಿವರ್ಸು ನಿಮಗೋಸ್ಕರ ಎಲ್ಲವನ್ನ ತಂದುಕೊಡ್ತಾ ಇದೆ, ಎಲ್ಲವೂ ನಿಮ್ಮ ಜೀವನಕ್ಕೆ ಹತ್ತಿರವಾಗ್ತಾ ಇದೆ ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ಜೊತೆಗೆ ನೀವು ಈ ಈ ಸ್ಟೆಪ್ಪನ್ನು ತಗೊಳ್ಬೇಕಾದ್ರೆ ಜೊತೆಗೆ ನೀವು ಈ ಗುಣಗಳನ್ನು ಅನ್ ಅನ್ವಯಿಸ್ಕೋಬೇಕು, ಅಳವಡಿಸ್ಕೊಳ್ಬೇಕು. ನೀವು ಇಂತಹ ಅವಕಾಶಗಳು ನಿಮ್ಮ ಕಡೆಗೆ ಬೇಗ ಅಟ್ರ್ಯಾಕ್ಟ್ ಆಗಬೇಕು. ಇವಾಗ ಆಗತ್ತೆ ಸರಿ, ಎಷ್ಟು ಬೇಗ ಆಗತ್ತೆ ಅನ್ನೋದು ಬೇಕಲ್ಲ. ಹಾಗಾಗಿ ಬೇಗ ನಿಮ್ಮ ಕಡೆಗೆ ಇದು ಬರಬೇಕು ಅದೃಷ್ಟ ಅಂತಂದರೆ, ನೀವು ನಿಮ್ಮ ಕಡೆ ಸೆಳ್ಕೊಳ್ಳೋದಕ್ಕೆ ನಿಮ್ಮಲ್ಲಿ ರೋಮಾಂಚಕ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ತಾ ಇದ್ದೀರಾ, ಬೆಳೆಸ್ಕೊಳ್ಳಿ ಅಂತ ಬರ್ತಾ ಇದೆ. ಶಕ್ತಿಯುತವಾದ ಉತ್ಸಾಹಭರಿತ ವ್ಯಕ್ತಿತ್ವವನ್ನು, ಅಂದರೆ ಯಾವಾಗಲೂ ಸಕಾರಾತ್ಮಕವಾಗಿ ಯೋಚಿಸೋದು, ಸಕಾರಾತ್ಮಕವಾಗಿ ಕನಸನ್ನು ಕಾಣೋದು, ಅದನ್ನು ಮಾಡಬೇಕು ನೀವು. ಆಮೇಲೆ ವಿಷನ್ಸನ್ನು ಕಾಣೋದು, ಆ ವಿಷಯವಾಗಿ ನಿಮ್ಗೇನು ಬೇಕೋ ಅದರ ವಿಷಯವಾಗಿ ಅಂತ ಬರ್ತಾ ಇದೆ. ಪ್ರತಿದಿನ ಅನುಕ್ಷಣ ನನ್ನ ಸ್ವಾಭಿಮಾನವನ್ನು ವೃದ್ಧಿಸುವ ರೋಮಾಂಚಕ ವ್ಯಕ್ತಿತ್ವವನ್ನು, ಅಂದರೆ ನಿಮ್ಮಲ್ಲಿರುವಂತಹ ಕೆಲವು ಗುಣಗಳು, ಭಯ ಬೀಳುವಂಥದ್ದಾಗ್ಬೋದು, ಇದಾಗುತ್ತೋ ಇಲ್ವೋ ಅನ್ನೋಂಥ ಅಂಥದ್ದಾಗ್ಬೋದು, ಅದನ್ನು ಮೊದಲು ತೆಗೀರಿ. ನಿಮ್ಮ ಕೆಲಸಗಳಲ್ಲಿ ಯಶಸ್ಸನ್ನು ಖಾತ್ರಿಪಡಿಸಿಕೊಳ್ಳಲು ನಿಮ್ಮ ವ್ಯಕ್ತಿತ್ವವೇ ಪ್ರೇರಣೆಯಾಗಿ ನಿಮಗೆ ಸಹಾಯವನ್ನು ಮಾಡುತ್ತೆ ಅನ್ನುವಂತಹ ಅಫರ್ಮೇಷನನ್ನು ಮಾಡ್ಕೊಳ್ಳಿ ಅಂತ ಹೇಳಿ ಬರ್ತಾ ಇದೆ. ಅಂದರೆ ನಿಮ್ಮ ಕೆಲಸಗಳಿಗೆ ನಿಮ್ಮ ವ್ಯಕ್ತಿತ್ವ ಅಡ್ಡ ಆಗಬಾರ್ದು. ಯಾಕೆಂದರೆ ಇಲ್ಲಿ ಕೆಲಸಗಳು ನಡೀತಾ ಇದೆ, ಯೂನಿವರ್ಸ್ ಇಂದ ನಡೀತಾ ಇರೋ ಕೆಲಸಗಳನ್ನು ನಿಮ್ಮ ಮನಸ್ಸು ಇದಾಗಲ್ವೇನೋ, ಇದು ಬರ್ದಿರ ಇದ್ರೆ ಏನು ಮಾಡೋದು, ಓ ಇದಾಗಕ್ಕೆ ಸಾಧ್ಯನಾ, ಹೀಗೆಲ್ಲ ಯೋಚನೆ ಮಾಡಬೇಡಿ ಅನ್ನೋದನ್ನು ತೋರಿಸ್ತಾ ಇದೆ.
ಇದು ಹೊಸ ಹುಟ್ಟನ್ನು ತೋರಿಸುತ್ತೆ. ಡೆತ್ ಅನ್ನೋ ಕಾರ್ಡು ಯಾವಾಗಲೂ ಅಷ್ಟೇ ಹೊಸ ಒಂದು ದೊಡ್ಡ ಮಾರ್ಪಾಡನ್ನು ತೋರಿಸುತ್ತೆ, ಹೊಸ ಹುಟ್ಟನ್ನು ತೋರಿಸುತ್ತೆ. ಇದು ಕೆಟ್ಟದಲ್ಲ, ನಾವು ಅದನ್ನು ಫಸ್ಟು ಯೋಚನೆ ಮಾಡಬೇಕು. ವಾಟರ್ ಎಲಿಮೆಂಟ್ ಅಂತಂದರೆ ಏನು? ಒಂದು ಒಂದು ಕಷ್ಟದ ಸನ್ನಿವೇಶದಿಂದ, ಒಂದು ಕಷ್ಟದ ಇದರಿಂದ ಒಳ್ಳೆಯ ಕಡೆಗೆ ವಾಟರ್ ಥರ, ಅಂದರೆ ಸಹಜವಾಗಿ ಆರಾಮವಾಗಿ ಹರಿದು ಹೋಗುವಂಥದ್ದು ಯಶಸ್ಸಿನ ಕಡೆಗೆ. ಇಲ್ಲಿ ನೋಡಿ ಸೂರ್ಯ ಇದೆ, ಯಶಸ್ಸನ್ನು ತಂದುಕೊಡುವಂತಹ, ಅವಕಾಶಗಳನ್ನು ಕೊಡುವಂತಹ ನಂಬರು. ಇಲ್ಲಿಂದ ನೀವು ನಿಮ್ಮ ನೀವು ಇಷ್ಟು ದಿವಸ ಸರೆಂಡರ್ ಆಗಿ ಬದುಕ್ತಾ ಇದ್ದಿದ್ದು, ಇಲ್ಲಿಂದ ನಿಮ್ಮನ್ನು ನೀವು ಬಿಗಿದು ಇಟ್ಕೊಂಡಿದ್ದಿದ್ದು, ಒಂಥರ ಭಯದಲ್ಲಿ ಇಟ್ಕೊಂಡಿರೋವಂಥದ್ದನ್ನೆಲ್ಲ ಮುಕ್ತಗೊಳಿಸ್ಕೊಂಡು ನೀವು ಮುಂದೆ ಹೋಗ್ತಾ ಇದ್ದೀರಾ ಅನ್ನೋದು ಬರ್ತಾ ಇದೆ. ನಿಮಗೋಸ್ಕರ ಯೂನಿವರ್ಸು ಒಳ್ಳೆಯ ತಯಾರಿಯನ್ನು ನಡೆಸ್ಕೊಡ್ತಾ ಇದೆ, ನಿಮಗೋಸ್ಕರ ಒಳ್ಳೆಯದಾಗಲಿ ಅಂತ ಅಂದ್ಬಿಟ್ಟು. ಮತ್ತೆ ಈ ಹದಿಮೂರು ಅನ್ನುವ ನಂಬರು ಕೂಡಿಸಿದಾಗ ನಾಲ್ಕು ಅನ್ನೋದು ಬರುತ್ತೆ. ಅದು ನಿಮ್ಮಲ್ಲಿ ಸಹಜವಾಗಿ ಇಷ್ಟೆಲ್ಲ ಕಷ್ಟಪಟ್ಟ ಮೇಲೆ ಇಷ್ಟೆಲ್ಲ ಮುಂದುವರಿತಾ ಇರುವಾಗ ಸಹಜವಾಗಿಯೇ ನಿಮ್ಮಲ್ಲಿ ಕಂಟ್ರೋಲನ್ನು ತರ್ತಾ ಇದೆ. ಮಾನಸಿಕವಾಗಿ, ದೈಹಿಕವಾಗಿ, ಭಾವನಾತ್ಮಕವಾಗಿ ನೀವು ನಿಮ್ಮಲ್ಲಿ ಕಂಟ್ರೋಲನ್ನು ತಗೊಂಡಿದ್ದೀರಾ, ತಗೊಳ್ತಾ ಇದ್ದೀರಾ. ದ ನೀವು ಏನು ಇಷ್ಟು ನೀವಿವತ್ತು ಇದರಲ್ಲಿ ಇರೋ ಥರ ಹೇಳೋದಾದರೆ, ನೀವು ಇದುವರೆಗೂ ಏನು ಸ್ಯಾಕ್ರಿಫೈಸ್ ಮಾಡಿದ್ದೀರಾ ಅದಕ್ಕೆಲ್ಲ ಉತ್ತರವಾಗಿ ಒಳ್ಳೆಯ ಜೀವನ, ಒಳ್ಳೆಯ ನೋಡ್ರಿ, ಒಳ್ಳೆಯ ದ್ವಾರ, ಒಳ್ಳೆಯ ಬೆಳಕಿರುವಂತಹ ಆ ಕಡೆ ಇರುವಂಥ ಆ ಕಡೆ ಇರೋದು, ಈ ದ್ವಾರದಿಂದ ನೀವು ಆ ಕಡೆಗೆ ಹೋದರೆ ಒಳ್ಳೆಯ ಅವಕಾಶವನ್ನು, ಜೀವನವನ್ನು, ಲಾಭವನ್ನು ಪಡ್ಕೊಳ್ತೀರಾ ಅಂತ ಬರ್ತಾ ಇದೆ. ಇದನ್ನು ನಾವು ಪಡ್ಕೊಳ್ಳೋದಕ್ಕೆ ನಾವು ಅದಕ್ಕೆ ಸ್ವಲ್ಪ ಏನು ಮಾಡಬೇಕಾಗತ್ತೆ, ನಮ್ಮ ಮನಸ್ಸನ್ನು ಬಿಡುಗಡೆ ಮತ್ತು ಆರಾಮವಾಗಿರುವಂಥದ್ದು, ರಿಲ್ಯಾಕ್ಸ್ ಮಾಡ್ಕೊಳ್ಳೋ ಅಂಥದ್ದು, ಇನ್ನೂ ಆಗಿಲ್ಲ ಇನ್ನೂ ಆಗಿಲ್ಲ ಅನ್ನುವಂತಹ ಟೆನ್ಷನ್ನಿಂದ ಹೊರಗಡೆ ಬರಬೇಕು. ಒತ್ತಡ ಒತ್ತಡದಿಂದ ಹೊರಗಡೆ ಇಟ್ಕೋಬೇಕು. ಮನಸ್ಸನ್ನು, ಹೃದಯವನ್ನು ಆರಾಮವಾದ ಸ್ಥಿತಿಯಲ್ಲಿ ಇಟ್ಕೋಬೇಕು. ಧ್ಯಾನ ಮಾಡಬೇಕು. ದೇಹಕ್ಕೆ ಯೋಗವನ್ನು, ಅಂದರೆ ಯೋಗಾಸನ ಅಂತ ಕರಿತೀವಲ್ಲ, ವ್ಯಾಯಾಮಗಳನ್ನು ಮಾಡಬೇಕು. ಧನಾತ್ಮಕವಾಗಿ ಚಿಂತನೆಯನ್ನು ಮಾಡಬೇಕು, ಅಂದರೆ ಅಫರ್ಮೇಷನ್ಸ್ ಮಾಡಬೇಕು. ಮತ್ತು ನೀವು ನಿಮ್ಮ ಕೆಲಸಗಳನ್ನು ಈಸಿ ಮಾಡ್ಕೋಬೇಕು. ಅಂದರೆ ಇವ್ ಇವಾಗ ನೀವು ಒಂದು ಒಳ್ಳೆಯ ಘಟ್ಟಕ್ಕೆ ಹೋಗ್ತಾ ಇದ್ದೀರಾ ಅಂತಂದಾಗ ನೀವು ತುಂಬ ಬ್ಯುಸಿ ಆಗಿಬಿಡ್ಬಾರ್ದು ಅಲ್ವಾ? ಒಂದು ಈಸಿಯಾಗಿರೋ ತಂತ್ರ, ಟೈಮ್ ಟೇಬಲ್ ಹಾಕ್ಕೊಳ್ಳೋದಾಗ್ಬೋದು, ಇದಾಗ್ಬೋದು. ಅದ್ರ ಮೂಲಕ ನಿಮ್ಮ ಕೆಲಸಗಳನ್ನು ಮಾಡಿಕೊಂಡು ನಿಮ್ಮ ಮನಸ್ಸನ್ನು, ಮೆದುಳನ್ನು ಶಾಂತವಾಗಿರಿಸ್ಕೋಬೇಕು ಅನ್ನೋದು ಬರ್ತಾ ಇದೆ. ಒತ್ತಡವನ್ನು ಕಡಿಮೆ ಮಾಡ್ಬೋ ಕಡಿಮೆ ಮಾಡ್ಕೋಬೇಕು. ಈ ತಂತ್ರಗಳು ಅವಾಗ ನಿಮ್ಮಲ್ಲಿರುವ ಒತ್ತಡಗಳನ್ನು ಕಡಿಮೆ ಮಾಡುತ್ತೆ ಅಂತ ಬರ್ತಾ ಇದೆ.
ನೀವು ಈ ಥರ ಅಫರ್ಮೇಷನನ್ನು ಮಾಡಬೇಕು, ಇಲ್ಲ ಈ ರೀತಿ ಬದುಕಬೇಕು ಅನ್ನೋದು ಬರ್ತಾ ಇದೆ. ನಮ್ಮಲ್ಲಿರುವ ಎಲ್ಲ ತೀವ್ರವಾದ ಮತ್ತು ನಿಷ್ಪ್ರಯೋಜಕವಾದ ಒತ್ತಡಗಳು ಮತ್ತು ಚಿಂತೆಗಳನ್ನು ನಾನು ಹೊರಹಾಕುತ್ತಿದ್ದೇನೆ. ನನ್ನ ದೇಹ, ನನ್ನ ಮನಸ್ಸು ಆರಾಮವಾಗಿರಲು ಮತ್ತು ಸುಖದಾಯಕವಾದ ಸ್ಥಿತಿಯಲ್ಲಿರಲು ನಾನು ಅವಕಾಶ ಮಾಡಿಕೊಡುತ್ತಿದ್ದೇನೆ. ನಾನು ನೆಮ್ಮದಿಯಾಗಿದ್ದೇನೆ. ಈ ರೀತಿ ಹೇಳ್ಕೋಬೇಕು ಅಂತ ಬರ್ತಿದೆ. ಫಸ್ಟ್ ಪಾಯಿಂಟು ನೋಡಿ, ನಿಮಗೆ ಫಸ್ಟಿಂದನೇ ಬರ್ತಾ ಇರುವಂಥದ್ದು ನಿಮ್ಮ ಮನಸ್ಸನ್ನು ದೇಹವನ್ನು ಆರೋಗ್ಯವಾಗಿ ಇಟ್ಕೊಳ್ಳಿ ಅನ್ನೋದೇ ಬರ್ತಾ ಇದೆ. ಮನಸ್ಸು, ಮೆದುಳು, ದೇಹ ಇವೆರಡು ಕಾರ್ಡಲ್ಲೂ ಇದೇ ಉತ್ತರ. ಆದ್ದರಿಂದ ನಿಮ್ಮ ಜೀವನಕ್ಕೆ ತುಂಬ ಒಳ್ಳೆಯದಾಗೋದಿದೆ ಅಂತ ತಿಳಿಸ್ತಾ ಇದ್ದಾರೆ. ಮೂರನೇದು ನೋಡಿ, ಎರಡು ಅಂದರೆ ಟೂ ಆಫ್ ಸ್ವಾರ್ಡ್ಸ್ ಅಂತ, ಅಂದರೆ ಎರಡು ಕತ್ತಿಗಳನ್ನು, ಅಂದರೆ ಈ ಈ ಇಬ್ಬಂದಿ ಮನಸ್ಥಿತಿ ಇರುತ್ತೆ ನೋಡಿ, ಹೀಗೋದ್ರೆ ಸರಿನಾ ಹೀಗೋದ್ರೆ ಸರಿನಾ ಅನ್ನೋದು ಯೋಚನೆ ಇರುತ್ತೆ. ಆ ತರಹದ ಮನಸ್ಥಿತಿಯನ್ನು ಇದು ಪ್ರತಿನಿಧಿಸುತ್ತೆ. ಮತ್ತು ಇಲ್ಲಿ ನೋಡಿ ವಾಟರ್ ಇದೆ ಹಿಂದ್ಗಡೆ, ಮತ್ತು ಇದು ಏರ್ ಎಲಿಮೆಂಟನ್ನು ತೋರಿಸುತ್ತೆ. ನಾವು ಸೆಕೆಂಡ್ ಬಂದು ನಾವು ಯಾವಾಗಲೂ ಸೂರ್ಯ ಚಂದ್ರನ ಮನಸ್ಥಿತಿ, ಮಾತೆ ಮಾತೆಯ ಮಾತೃತ್ವವನ್ನು ಗಮನಿಸ್ತೀವಿ. ಇಲ್ಲಿ ನಾವು ಮನಸ್ಸನ್ನು ಎರಡು ಕಡೆಗೆ ವಾಲಿಸೋದನ್ನ ಚ ಮತ್ತು ಮನಸ್ಸನ್ನು ಚಂಚಲವಾಗಿಸೋದನ್ನು ಕಂಟ್ರೋಲ್ ಮಾಡ್ಕೊಳ್ಳೋವಂಥ ಶಕ್ತಿ ಬರ್ತಾ ಇದೆ ಮುಂದಕ್ಕೆ ನಿಮಗೆ. ಯಾ ಇದೆಲ್ಲನೂ ಆದಾಗ ನಿಮಗೇನಾಗುತ್ತೆ, ಹೃದಯದಲ್ಲಿ ಒಂದು ಸ್ಥಿರತೆ, ಒಂದು ಗೆಲ್ಲುವಂಥ. ಫೈಲ್ ನಂಬರ್ ಟೂಗೆ ಇಷ್ಟು, file number sorry pile number one angels ನಿಮಗಾಗಿ ಇಷ್ಟು ಮಾಹಿತಿಯನ್ನು ನಿಮ್ಮ ಹೈಯರ್ ಸೆಲ್ಫ್ ಅವರು ತಿಳಿಸಿದ್ರು. ನಿಮ್ಮ ಪೂರ್ಣಾತ್ಮ ಅಥವಾ ನಿಮ್ಮನ್ನು ಇಷ್ಟಪಟ್ಟು ಮಾರ್ಗದರ್ಶನ ಕೊಡುವಂತಹ ಭಗವಂತ ಅಂತ ಅನ್ಕೋಬೋದು. ನೀವು ಒಂದು ಉನ್ನತ ಸ್ಥಾನದಲ್ಲಿದ್ದಾಗ ನೀವೆಲ್ಲರ ಜೊತೆಯಲ್ಲಿ ಹೇಗಿರಬೇಕು ಅನ್ನೋದನ್ನು ತಿಳಿಸಿದ್ದಾರೆ. ನಿಮ್ಮ ಆತ್ಮಶಕ್ತಿಯನ್ನು ಕುಗ್ಗಿಸ್ಕೊಳ್ಳೋದು ಒಳ್ಳೆಯದಲ್ಲ ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ನಿಮ್ಮೊಳಗಡೆ ಇರುವಂತಹ ನಿಜದ ಸಾಕಷ್ಟು ಮುಖಗಳನ್ನು ನೀವು, ಪದರಗಳನ್ನು ನೀವು ತೆಗೆದ್ಬೇ ತೆಗಿಬೇಕಾಗಿದೆ ಅಂತ ತಿಳಿಸ್ತಾರೆ. ನೀವು ಇಷ್ಟು ದಿವಸ ಸ್ಯಾಕ್ರಿಫೈಸ್ ಮಾಡಿ ಜೀವನನ ನಡೆಸ್ಕೊಂಡು ಬಂದಿದ್ದೀರಾ, ಇನ್ನೆಲ್ಲ ಒಳಿತೇ ಆಗುತ್ತೆ ಅನ್ನೋದನ್ನು ನಿಮ್ಮ ಹೈಯರ್ ಸೆಲ್ಫ್ ತಿಳಿಸ್ತಾ ಇದ್ದಾರೆ. ಧನ್ಯವಾದಗಳು ಎಲ್ರಿಗೂ, ಒಳ್ಳೆಯದಾಗಲಿ. ಈಗ ನಾವು ಫೈಲ್ ನಂಬರ್ ಟೂ ಅನ್ನು ನೋಡೋಣ. ಫೈಲ್ ನಂಬರ್ ಟೂ, ನಾವು ಈ ಸ್ಟೋನನ್ನು ಆರಿಸ್ಕೊಂಡಿರೋರ್ಗೋಸ್ಕರ ನಾವು ಮೆಸೇಜನ್ನು ತೆಗಿತಾ ಇದ್ದೀವಿ. ನಿಮ್ಮ ಹೈಯರ್ ಸೆಲ್ಫ್ ನಿಮಗೆ ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನು ತಿಳ್ಕೊತೀವಿ. ಮೊದಲನೇದಾಗಿ ಈ ಕಾರ್ಡ್ ಬರ್ತಾ ಇದೆ.
The High Priestess, the King of Cups. Sorry, ಇದು ಎಲ್ಲಿ ಬರಬೇಕು? ಇದು ಇದು ಕಾಣಿಸ್ತಿದೆ ಅನ್ಕೊತೀನಿ ಸರಿಯಾಗಿ. ಇಷ್ಟು ಅದ್ಭುತವಾದ ಮೆಸೇಜನ್ನು ನಿಮ್ಮ ಹೈಯರ್ ಸೆಲ್ಫ್ ನಿಮಗೆ ಕೊಡ್ತಾ ಇದ್ದಾರೆ, ಗಮನಿಸಬಹುದು. ಮೊದಲನೇದಾಗಿ ನಿಮ್ಮ ಮನಸ್ಥಿತಿಯ ಬಗ್ಗೆ ತಿಳಿಸ್ತಾ ಇದ್ದಾರೆ. ನೀವು ಒಂದು ನಿಮ್ಮ ಭವಿಷ್ಯ ಹೇಳೋರ ಬಗ್ಗೆ ನೀವು ನಂಬೋದಾದರೆ, ಜ್ಯೋತಿಷಿಗಳನ್ನ ನಂಬ್ತಾ ಇದ್ದರೆ ಅಥವಾ ಪುರೋಹಿತರನ್ನ ನಂಬಿ ಕೆಲಸವನ್ನು ಮಾಡ್ತಾ ಇದ್ದರೆ, ನಿಮಗೆ ಅವರಿಂದ ನಿಮ್ಮ ಮುಂಬರುವ ಜೀವನದ ಒಳ್ಳೆಯ ದಿನಗಳನ್ನು ಗಮನಿಸ್ತಾ ಇದ್ದರೆ, ನಿಮ್ಮ ಮನಸ್ಸು ಮತ್ತು ಮೆದುಳನ್ನು ಶಾಂತಗೊಳಿಸ್ತಾ ಇದ್ದರೆ, ಪ್ರಶಾಂತಗೊಳಿಸ್ತಾ ಇದ್ದರೆ ಅವರ ಮಾತುಗಳು ಅದು ಒಳ್ಳೆಯ ಸ್ಥಿತಿ ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ನಂಬರ್ ಟೂ ಬಂದು ಮನಸ್ಸನ್ನು, ಮನಸ್ಕಾರಕ ಚಂದ್ರನನ್ನು ಪ್ರತಿನಿಧಿಸುತ್ತೆ. ಒಳ್ಳೆಯ ಹೊಸ ಬಿಗಿನಿಂಗ್ ಅಂದರೆ ಹೊಸ ಜೀವನಕ್ಕೆ ಉನ್ನತ ಮಟ್ಟಕ್ಕೆ ಇರುವಂತಹ ಶಕ್ತಿಯನ್ನು ಈ ಕಾರ್ಡು ಅಂದರೆ ಈ ಶಕ್ತಿ ಇದ್ದಾಳಲ್ಲ ಈಕೆ ಈಕೆ ನಿಮಗೆ ಕೊಡ್ತಾ ಇದ್ದಾಳೆ ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ಸಾಕಷ್ಟು ಅವಕಾಶಗಳನ್ನು, ಸಮೃದ್ಧಿಯನ್ನು, ಯಶಸ್ಸನ್ನು ತಂದುಕೊಡ್ತಾ ಇದೆ. ಮತ್ತು ಎರಡು ದ್ವಂದ್ವ ಮನಸ್ಥಿತಿನೂ ಇರಬಹುದು. ಇದು ಮಾಡಬಾದ ಮಾಡಬೇಕಾ, ಇದು ಮಾಡಬೇಕಾ ಅನ್ನೋದು ದ್ವಂದ್ವ ಇದೆಯಲ್ಲ, ಅದಕ್ಕೆ ಕ್ಲಾರಿಟಿಯನ್ನು ಕೊಡ್ತಾ ಇದ್ದಾಳೆ ಈಕೆ. ನಿಮ್ಮ ಯಾವುದೋ ಜನ್ಮದ ಮಾರ್ಗದರ್ಶಕಳಾಗಿದ್ಲು ಇವಳು ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ಇದು ಲೇಡಿ ಆಗಿರ್ಬೋದು ಅಥವಾ ಜೆಂಟ್ಸ್ ಆಗಿರಬಹುದು. ನಿಮ್ಮ ಹೈ ಹೈ ಸೆಲ್ಫ್ ಇದೆಯಲ್ಲ, ಹೈಯರ್ ಸೆಲ್ಫು, ಅದು ನಿಮಗೆ ಹೆಲ್ಪ್ ಮಾಡ್ತಾ ಇದೆ. ನೀವು ಒಳ್ಳೆಯದು ಯಾವುದು, ಕೆಟ್ಟದ್ದು ಯಾವುದು ಅಂತ ತಿಳ್ಕೊಳ್ಳೋದ್ರ ಕಡೆ, ಯಾವುದು ಮಾಡಿದ್ರೆ ಸರಿ, ಯಾವುದು ಮಾಡಿದ್ರೆ ತಪ್ಪು ಅನ್ನೋದನ್ನು ತಿಳ್ಕೊಳ್ಳೋದ್ರ ಕಡೆ ಗಮನನ ನಿಮಗೆ ಕರೆಕ್ಟಾಗಿ ತೀರ್ಮಾನ ತಗೊಳ್ಳೋ ರೀತಿಯಲ್ಲಿ ಡಿಸೈನ್ ಮಾಡಿ ಜೀವನನ ಕೊಡ್ತಾ ಇದೆ ಅಂತ ಅರ್ಥ.
ನೀವು ನಿಮಗೆ ಅದ್ಭುತವಾದ ಹೊಸ ತಿರುವು ಜೀವನದಲ್ಲಿ ಬರೋದ್ರಿದೆ. ಆಮೇಲೆ ಹೊಸದಾದ ಒಂದು ಪ್ರಾಜೆಕ್ಟನ್ನು ಭಗವಂತ ನಿಮ್ಮ ಹೈಯರ್ ಸೆಲ್ಫ್ ನಿಮಗೆ ಡಿಸೈನ್ ಮಾಡಿ ಕೊಡ್ತಾ ಇದ್ದಾರೆ ಮುಂಬರುವ ಜೀವನದಲ್ಲಿ ಅಂತ. ಇದನ್ನು ನೀವು ತಿಳ್ಕೋಬೇಕು ಅಂತಂದರೆ ನಿಮ್ಮ ಇಂಟ್ಯೂಷನನ್ನು ನೀವು ಸಂಧಿಸ್ತಾ ಇರಬೇಕು ಪ್ರತಿದಿನ. ಅಂದರೆ ನೀವು ಧ್ಯಾನದ ಮೂಲಕ ಮತ್ತು ಮಂತ್ರಗಳನ್ನು ಪಠಿಸೋದು, ಧ್ಯಾನ ಮಾಡೋದು, ಪೂಜೆಯನ್ನು ಮಾಡೋದು, ಇವೆಲ್ಲ ನಾವು ನಮ್ಮ ಹೈಯರ್ ಸೆಲ್ಫ್ ಜೊತೆಗೆ ಕನೆಕ್ಟ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ನಿಮ್ಮ ನೀವು ಏನೇ ಆಚರಣೆಗಳನ್ನು ಮಾಡಿ ಧ್ಯಾನವನ್ನು ಹತ್ತು ನಿಮಿಷ ಮಾಡೋದ್ರಿಂದ ನಿಮ್ಮ ಇಂಟ್ಯೂಷನ್ ಜೊತೆಗೆ ಚೆನ್ನಾಗಿ ಕನೆಕ್ಟ್ ಆಗ್ತೀರಾ. ನಿಮ್ಮ ಜ್ಞಾನ ಹೆಚ್ಚಿಸುತ್ತೆ, ನಾಲೆಡ್ಜ್ ಹೆಚ್ಚಾಗುತ್ತೆ, ಮತ್ತು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ಆರಾಮವಾಗಿ ನಿಮಗೆ ಏನು ಕರೆಕ್ಟು ಏನು ತಪ್ಪು ಅಂತ ಹೇಳೋದನ್ನು ಕರೆಕ್ಟಾಗಿ ಅರ್ಥ ಮಾಡಿಸುತ್ತೆ ನಿಮಗೆ. ಅದಕ್ಕೋಸ್ಕರ ನೀವು ನಿಮ್ಮ ಇಂಟ್ಯೂಷನ್ ಜೊತೆಲಿ ನಿಮ್ಮ ಸೆಲ್ಫ್ ಜೊತೆಲಿ ಕನೆಕ್ಟ್ ಆಗಿ ಅಂತ ಬರ್ತಾ ಇದೆ. ತುಂಬ ಸೆನ್ಸಿವಿ ಸೆನ್ಸಿಟಿಯಾಗಿ ಇರಬೇಡಿ. ಸೆನ್ಸಿವಿಟಿಯಾಗಿ ಅಂದರೆ ಸೂಕ್ಷ್ಮವಾಗಬೇಡಿ ಜೀವನದಲ್ಲಿ, ಅದು ನಿಮಗೆ ಕಷ್ಟವನ್ನು ತಂದುಕೊಡುತ್ತೆ. ಸ್ವಲ್ಪ ಗಟ್ಟಿಯಾಗಿ ನಿಲ್ಲಬೇಕು, ದೃಢತೆ ಇರಬೇಕು, ಧೈರ್ಯ ಇರಬೇಕು ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ಮತ್ತು ಈ ಮಂತ್ರಗಳು ಮತ್ತು ಪೂಜೆ ಮತ್ತು ಧ್ಯಾನ ಇದು ನಮ್ಮನ್ನು ಶುದ್ಧವಾಗಿಸುತ್ತೆ, ಚಂದ್ರನಂತೆ ಬೆಳ್ಳಗಾಗಿಸುತ್ತೆ, ಅಂದರೆ ಎಲ್ಲವನ್ನು ಕ್ಲೆನ್ಸ್ ಮಾಡುತ್ತೆ. ಮಾಡೋದ್ರಿಂದ ನಮ್ಮ ನಮಗೆ ಒಳ್ಳೆಯ ಮಾರಲ್ ಸಪೋರ್ಟ್ ಸಿಗುತ್ತೆ. ನಿಮಗೋಸ್ಕರವಾಗಿ ನೀವು ಹೊಸ ಲೋಕವನ್ನೇ ಸೃಷ್ಟಿಸಿಕೊಳ್ಳಬಹುದಾದಂತಹ ಶಕ್ತಿಯನ್ನು ನೀವು ಯಾರನ್ನು ನಂಬಿ ನಂಬಿದ್ದೀರಾ, ಹೈಯರ್ ಸೆಲ್ಫು ನಿಮಗೋಸ್ಕರ ಬಂದಿರುವಂತಹ ದೇವತೆ ಆಗಬಹುದು, ಗುರುಗಳಾಗಬಹುದು, ಅವರು ನಿಮಗೆ ಒಳ್ಳೆಯ ಲೋಕವನ್ನೇ ಸೃಷ್ಟಿಸಿಕೊಡುವಷ್ಟು ಸಾಮರ್ಥ್ಯವನ್ನು ಹೊಂದಿರುವಂಥವರು. ನೀವು ಅಷ್ಟೇ ಅವರ ಒಂದು ಪ್ರತಿರೂಪ ಆಗಿರೋದ್ರಿಂದ ನಿಮಗೂ ಅದು ಸಾಧ್ಯ ಇದೆ ಅನ್ನೋದನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ನೀವು ಸಾಕಷ್ಟು ಬೆಳಕನ್ನು ಕಾಣ್ತಾ ಇದ್ದೀರಾ, ಸಾಕಷ್ಟು ಹಣವನ್ನು ಗಳಿಸೋದ್ರಲ್ಲಿದ್ದೀರಾ.
ನಿಮಗೋಸ್ಕರ ಅಲ್ಲಿ ಕಾಯ್ತಾ ಇರುವಂತಹ ವಿಶೇಷವಾದ ಶಕ್ತಿಗಳಿದೆ ಅಂತಲೇ ಹೇಳಬಹುದು. ನೀವೊಂದು ಸ್ವಲ್ಪ ತಾಳ್ಮೆಯಿಂದ ಮುಂದುವರೆದ್ರೆ ಈ ಇವನ್ನ ಈ ಜಾಗವನ್ನು ಮುಟ್ಟಬಹುದಾಗಿದೆ. ನಿಮ್ಮ ಹೈಯರ್ ಸೆಲ್ಫ್ ಹೇಳಿರುವಂಥ ಮಾತು ಕೇಳಿ. ನಿಮಗೋಸ್ಕರ ಅಲ್ಲಿ ಇದು ಕಾದಿದೆ. ನೀವು ಸ್ವಲ್ಪ ಸಹನೆಯಿಂದ ಬದುಕಿ ಅನ್ನೋದು ಬರ್ತಾ ಇದೆ. ಸಾಕಷ್ಟು ಪ್ರಶಸ್ತಿಗಳು, ಗಿಫ್ಟ್ಗಳು ಸಿಗೋದ್ರಲ್ಲಿದೆ ನಿಮಗೆ. ನೀವು ಸಂಪೂರ್ಣವಾಗಿ ನಿಮ್ಮ ಗುರಿಯ ಮೇಲೆ ನಂಬಿಕೆ ಇಡಿ. ಸಂಪೂರ್ಣವಾಗಿ ನಂಬಿಕೆ ಇಟ್ಟು ಅದರ ಪ್ರತಿಫಲವನ್ನು ಸಂತೋಷವಾಗಿ ನಿಶ್ಚಿತವಾಗಿ ಹೊಂದುತ್ತೀರಾ. ನಾನು ನನ್ನ ಸತತ ಪ್ರಯತ್ನವನ್ನು ಮುಂದುವರಿಸುತ್ತೇನೆ ಮತ್ತು ಸದಾ ಪ್ರೇರಿತನಾಗಿರುತ್ತೇನೆ. ನಾನು ಯಾವಾಗಲೂ ಬಲಿಷ್ಠನಾಗಿರುವಂತೆ ನನ್ನೊಳಗೆ ಶಕ್ತಿ ಇದೆ ಎಂದು ನಂಬುತ್ತೇನೆ ಅಂತ ಅಫರ್ಮೇಷನನ್ನು ಹೇಳ್ಕೊಳ್ಳಿ. ಇದು ನಿಮ್ಮ ಜೀವನಕ್ಕೆ ಬಹು ಮುಖ್ಯವಾದ ಘಟ್ಟ ಆಗಿದೆ. ನೋಡಿ, ಇಲ್ಲಿ ಸೆಕೆಂಡ್ ಇದರಲ್ಲಿ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಟೂ ಇದೆ, ಇಲ್ಲಿ ತ್ರೀ ಇದೆ. ಅಂದರೆ ನೀವು ಒಂದು ಲೆವೆಲ್ ಮೇಲಕ್ಕೆ ಹೋಗ್ತಾ ಇದ್ದೀರಾ, ಹೈಯರ್ ಸೆಲ್ಫ್ಗೆ ಹೋಗ್ತಾ ಇದ್ದೀರಾ ಅನ್ನೋದು ಅರ್ಥ ತೋರಿಸುತ್ತೆ. ಇಲ್ಲಿ ಮೂನ್ ಬಂದಿದೆ, ವಾಟರ್ ಬಂದಿದೆ. ವಾಟರ್ ಬಂದು ಬಂದು ಮನಸ್ಕಾರಕ ಭಾವನೆಗಳನ್ನು ನಾವು ಹತೋಟಿಯಲ್ಲಿ ಇಟ್ಕೋಬೇಕು ಮತ್ತು ನಂಬಿಕೆಯನ್ನು ಬೆಳೆಸ್ಕೋಬೇಕು ಅಂತ ಹೇಳ್ತಾರೆ. ಮೂನ್ ಬಂದು ನಮ್ಮ ಭಾವನೆಗಳನ್ನು, ಸಂತೋಷವನ್ನು, ನಮ್ಮ ಮಾತೃತ್ವವನ್ನು ಪ್ರತಿನಿಧಿಸುವಂಥದ್ದು. ಇದು ನೋಡಿ, ಇದು third of wands, three of wands, sorry three of wands ಬಂದು ಫೈರ್ ಎಲಿಮೆಂಟನ್ನು ತೋರಿಸುತ್ತೆ. ಇದು ಗುರುಗಳ ನಂಬರು ಅಂತ ಹೇಳಬಹುದು, ಗುರುಗಳ ಶಕ್ತಿಯ ನಂಬರು ಅಂತಲೂ ಹೇಳಬಹುದು. ನಮಗಿದ್ರಿಂದ ಏನಾಗುತ್ತೆ, ಒಳ್ಳೆಯ ನಮ್ಮನ್ನು ನಾವು ಅಭಿವ್ಯಕ್ತಿಗೊಳಿಸ್ಕೊಳ್ಳುವಂತಹ ಅವಕಾಶಗಳು ಸಿಗತ್ತೆ. ಅಂದರೆ ನೀವು ಏನು ಓದಿದ್ದೀರಾ, ಏನು ಕೆಲಸ ಮಾಡ್ತಾ ಇದ್ದೀರಾ ಅಥವಾ ಏನು ಕಲ್ತಿದ್ದೀರಾ, ಅದನ್ನು ನೀವು ಸಮಾಜಕ್ಕೆ ಧೈರ್ಯವಾಗಿ ಹೇಳೋ ಅಂತಹ ಶಕ್ತಿ ಬರುತ್ತೆ ಅನ್ನೋದನ್ನು ತೋರಿಸ್ತಾ ಇದ್ದಾರೆ. ಒಳ್ಳೆಯ ಐಡಿಯಾಗಳು ನಿಮ್ಮಲ್ಲಿ ಹುಟ್ಟುತ್ತಾ ಇರುತ್ತೆ. ಒಳ್ಳೆಯ ಐಡಿಯಾಗಳನ್ನು ಮಾಡುವಂಥ ಶಕ್ತಿ ಸಾಮರ್ಥ್ಯ ಹೊಂದಿರುವಂಥವ್ರು ನೀವು. ಮತ್ತು ನಿಮ್ಮ ಬೆಳವಣಿಗೆ ಚೆನ್ನಾಗಿದೆ ಮುಂದಿನ ಜೀವನದಲ್ಲಿ. ನೀವು ಅದಕ್ಕೋಸ್ಕರ ಪ್ರಿಪ್ರೇಷನನ್ನು ಮಾಡ್ಕೋತಾ ಇದ್ದೀರಾ, ಮಾಡ್ಕೋಬೇಕು. ಪ್ರೋಗ್ರೆಸ್ ಕಡೆಗೆ ನೀವು ಗಮನವನ್ನು ಹರಿಸಬೇಕು.
ನಿಮ್ಮ ಏನು ಮಾಡಬೇಕು ಕೆಲಸ ಅಂದ್ಕೊಂಡಿದ್ದೀರಾ ಅದನ್ನು ದೊಡ್ಡದಾಗಿಸ್ಬೇಕು, ಅಂದರೆ ವಿಶಾಲವಾಗಿಸ್ಬೇಕು. ನಿಮಗೆ ಸಾಕಷ್ಟು ಅವಕಾಶಗಳು ತಂದುಕೊಡತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಭಗವಂತನ ಕೃಪೆ ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ನೀವು ಈ ಕೆಲಸಕ್ಕೆ ಬದ್ಧರಾದವರು, ಲಾಯಕ್ಕಾದವರು, ಮತ್ತು ನೀವು ಅದಕ್ಕೋಸ್ಕರನೇ ಇರುವಂತಹ ಒರಿಜಿನಲ್ ಕ್ಯಾರೆಕ್ಟರ್ ಅಂತ ಹೇಳ್ತಾರೆ, ಅದಕ್ಕೋಸ್ಕರನೇ ಹುಟ್ಟಿರುವಂಥವರು ಅಂತ. ನೀವು ನಿಮ್ಮ ಅಂತಃಪ್ರಜ್ಞೆಯ ಮಾತನ್ನು ಕೇಳಿಸ್ಕೊಳ್ಳಿ, ಅಂದರೆ ನಿಮ್ಮ ಹೈಯರ್ ಸೆಲ್ಫ್ ಮಾತನ್ನು ಕೇಳಿ, ನಿಮ್ಗವಾಗ ಹಾದಿ ಸುಲಭವಾಗತ್ತೆ. ನಿಮ್ಮ ಹೈಯರ್ ಸೆಲ್ಫನ್ನು ಹೇಗೆ ಸಂಪರ್ಕ ಮಾಡ್ತೀರಾ ಅಂದರೆ ಧ್ಯಾನದ ಮೂಲಕ, ಮತ್ತು ಒಂದಷ್ಟು ಹಿರಿಯರನ್ನು, ಅನುಭವಸ್ಥರನ್ನು ಮಾತಾಡಿಸೋದ್ರ ಮೂಲಕ, ಅವರ ಐಡಿಯಾಗಳನ್ನು ತಿಳ್ಕೊಳ್ಳೋದ್ರ ಮೂಲಕ, ಅನುಭವಗಳನ್ನು ತಿಳ್ಕೊಳ್ಳೋದ್ರ ಮೂಲಕ, ಆಧ್ಯಾತ್ಮಿಕವಾಗಾದರೆ ಧ್ಯಾನ ಮಾಡೋದ್ರ ಮೂಲಕ, ಮೌನವನ್ನು ಆಚರಿಸೋದ್ರ ಮೂಲಕ, ಇಂತಹ ಗುರುಗಳ ಜೀವನ ಚರಿತ್ರೆಯನ್ನು ಓದೋದ್ರ ಮೂಲಕ, ನೀವಿವಾಗ ಏನು ಕೆಲಸ ಮಾಡ್ತಿದ್ದೀರಾ ಅದಕ್ಕೆ ತಕ್ಕಾಗಿ ಆ ಪುಸ್ತಕಗಳನ್ನು ಓದಿ, ಅಥವಾ ಆ ವ್ಯಕ್ತಿಯ ವಿಡಿಯೋಗಳು ಈಗಾಗಲೇ ಎಷ್ಟೋ ಯೂಟ್ಯೂಬು ನಮಗೆ ಸಹಕಾರವನ್ನು ಕೊಡ್ತಾ ಇದೆ, ಎಷ್ಟೊಂದು ವಿಷಯಗಳನ್ನು ತಿಳಿಸುತ್ತೆ. ಒಂದಷ್ಟು ಆಳವಾಗಿ ಆ ಕೆಲಸದ ಬಗ್ಗೆ ಅಥವಾ ನೀವು ಮಾಡ್ತಾ ಇರೋದ್ರ ಬಗ್ಗೆ ತಿಳ್ಕೊಳ್ಳಿ ಅಂತ ಬರ್ತಾ ಇದೆ. ಆಮೇಲೆ ನಿಮಗೆ ಇದನ್ನೆಲ್ಲ ನೀವು ಕರೆಕ್ಟಾಗಿ ಮಾಡ್ತಾ ಹೋದರೆ ನಿಮಗೆ ಕಿಂಗ್ ಆಫ್ ಕಪ್ಸ್ ಅಂದರೆ ಈ ಎಮ್ ಡಿ ಸೀಟು ಅಥವಾ ಉನ್ನತ ಹುದ್ದೆಯ ಸೀ ಸೀಟನ್ನು ನೀವು ಪಡ್ಕೊಳ್ಳೋದ್ರಲ್ಲಿದ್ದೀರಾ ಅಂತ ಅರ್ಥ. ಇಲ್ಲಿ ನೋಡಿ, ಇಲ್ಲಿ ವಾಟರ್, ಇಲ್ಲಿ ಫೈಯರ್ ಇದೆ, ಎರಡೂ ಇದರಲ್ಲೇ ಬಂದಿದೆ, ಫೈಯರು ವಾಟರು. ಎಸ್, ನೀವು ಅಂದ್ಕೊಂಡಿದ್ದ ಕೆಲಸ ಹಾಗೇ ಆಗತ್ತೆ. ನೀವು ಎಮೋಷನಲಿ ಬ್ಯಾಲೆನ್ಸ್ಡ್ ಆಗ್ತಾ ಇದ್ದೀರಾ ಅಥವಾ ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಸ್ವಲ್ಪ ಸಹಿಷ್ಣುತೆ ಇರಲಿ. ಪವಿತ್ರವಾದ ಸತ್ಸಂಗಗಳಲ್ಲಿ ದೇವಸ್ಥಾನಕ್ಕೆ ಹೋಗೋದು, ಪ್ರೇಯರ್ ಮಾಡೋದು, ಮಂತ್ರಗಳನ್ನು ಹೇಳ್ಕೊಳ್ಳೋದು, ಅಫರ್ಮೇಷನ್ಸನ್ನು ಹೇಳ್ಕೊಳ್ಳೋದು, ಗೋಲ್ ಸೆಟ್ಟಿಂಗ್ ಮಾಡ್ಕೊಳ್ಳೋದು, ಟೈಮ್ ಟೇಬಲ್ ಹಾಕ್ಕೊಳ್ಳೋದು ಮಾಡೋವಂಥ ಕೆಲಸಕ್ಕೆ ಅದೆಲ್ಲ ಮಾಡ್ತಾ ಬಂದಾಗ ಈ ಜಾಗ ನಿಮಗೆ ಕತ್ತಿ ಕಟ್ಟಿಟ್ಟ ಬುತ್ತಿ ಅಂತ ತಿಳಿಸ್ತಾರೆ. ಆಮೇಲೆ ಏನೇನೋ ಮಾಡಬೇಕಾದ್ರೆ ಕ್ಯಾಲ್ಕುಲೇಟಿವ್ ಆಗಿ ಯೋಚನೆ ಮಾಡಿ ಕ ನೀಟಾಗಿ ಮಾಡುವಂಥದ್ದು. ಆಮೇಲೆ ನಿಮ್ಮ ಮನಸ್ಸಿನ ಮೇಲೆ ಕಂಟ್ರೋಲನ್ನು ಇಟ್ಕೊಳ್ಳೋ ಅಂಥದ್ದು. ಆಮೇಲೆ ಆಧ್ಯಾತ್ಮಿಕವಾಗ್ಬೋದು, ಆರ್ಥಿಕವಾಗ್ಬೋದು, ಜೀವನ ಜೀವನದಲ್ಲಾಗ್ಬೋದು, ಎಲ್ಲವನ್ನು ಬ್ಯಾಲೆನ್ಸ್ ಮಾಡಿಕೊಂಡು ನೀಟಾಗಿ ಲೀಡರ್ಶಿಪ್ಪನ್ನು ನೀವು ಮನೆಯಲ್ಲೇ ಆಗಲಿ ಆಫೀಸಲ್ಲೇ ಆಗಲಿ ಎರಡು ಕಡೆಯೂ ಅಷ್ಟೇ ನಿಮ್ಮ ಲೀಡರ್ಶಿಪ್ಪನ್ನು ನೀವು ಅಧಿಕಾರವನ್ನು ನೀಟಾಗಿ ಎರಡು ಕಡೆಯೂ ಬ್ಯಾಲೆನ್ಸ್ ಮಾಡಿಕೊಂಡು ಬದುಕೋದನ್ನು ಕಲ್ತ್ಕೋತಾ ಇದ್ದೀರಾ.
ನಿಮ್ಮಲ್ಲಿ ಬೇರೆಯವರ ಬಗ್ಗೆ ಕಾಳಜಿ, ಪ್ರೀತಿ ಎಲ್ಲನೂ ಅದು ತಂತಾನೆ ಈ ಜಾಗಕ್ಕೆ ಒಂದು ಮಾತೃಸ್ಥಾನ ಅಥವಾ ತಂದೆಯ ಸ್ಥಾನ ಅಂತ ಹೇಳಬಹುದು. ಇದು ಇದು ಒಬ್ಬ ರಾಜನ ಇದಾಗಿದೆ, ಪಿಕ್ಚರ್ ಆಗಿದೆ, ಕಿಂಗ್ ಆಫ್ ಕಪ್ಸ್ ನೀವು ನೋಡಿದ್ದೀರಾ. ಈ ಕ ಇದು ಏನು ಸೂಚಿಸುತ್ತೆ ಅಂತಂದರೆ, ಒಂದಷ್ಟು ಜನರನ್ನು ನೀವು ಕಾಯುವಂತಹ ಕೆಲಸ, ಕಾಪಾಡುವ ಕೆಲಸ, ಅವರನ್ನು ನೋಡಿಕೊಳ್ಳೋ ಕೆಲಸ. ಇಂಥ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಕಾಮ, ಕ್ರೋಧ, ಮದ, ಮತ್ಸರ ಇದನ್ನೆಲ್ಲ ಹೊರ ಹಾಕಬೇಕಾಗಿರುವಂಥ ವಿಷಯ ಆಗಿರತ್ತೆ. ಆ ಶಕ್ತಿಯನ್ನು ಭಗವಂತ ನಿಮಗೆ ಕೊಡ್ತಾ ಇದ್ದಾನೆ. ನೀವು ತಂದೆಯ ಸ್ಥಾನದಲ್ಲಿ ನಿಂತಾಗ ಮನೆಯಲ್ಲಿರೋರೆಲ್ಲ ನಿಮಗೆ ಮಕ್ಕಳ ಥರನೇ, ಆಫೀಸಲ್ಲಿರೋರೆಲ್ಲ ನಿಮಗೆ ಮಕ್ಕಳ ಥರನೇ ಕಾಣಿಸ್ತಾರೆ. ಅವರನ್ನು ಬ್ಯಾಲೆನ್ಸ್ ಮಾಡಬೇಕು. ಒಂದು ಮಗು ಗಲಾಟೆ ಮಾಡುತ್ತೆ, ಒಂದು ಮಗು ಸೈಲೆಂಟಾಗಿರುತ್ತೆ, ಒಂದು ಮಗು ಕಿರ್ಚತ್ತೆ, ಒಂದು ಮಗು ಅಳತ್ತೆ. ಅದನ್ನು ನೀವು ಬ್ಯಾಲೆನ್ಸ್ ಮಾಡಿ ಸಮತೋಲನಗೊಳಿಸಬೇಕು. ನೀವು ಧೈರ್ಯವಾಗಿ ಮುನ್ನಡೆದ್ರೆ ನೀವು ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ಬರೋದನ್ನು ಆರಾಮವಾಗಿ ಗಮನಿಸಬಹುದಾಗಿದೆ. ಮುಖ್ಯವಾಗಿ ನೀವು ಈ ಸ್ಥಾನದಲ್ಲಿದ್ದಾಗ ಎಲ್ಲರನ್ನ ಕ್ಷಮಿಸುವ ಮನಸ್ಥಿತಿಯನ್ನು ತಂದ್ಕೊಳ್ತಾ ಇದ್ದೀರಾ, ತಂದ್ಕೊಳ್ಳಿ ಅಂತ ಬರ್ತಾ ಇದೆ. ನಿಮಗೆ ನಿಮ್ಮ ಸುತ್ತಲೂ ಹಿಂಸೆ ಕೊಟ್ಟವರು ಇವರು ಜಾಸ್ತಿ ಇದ್ದರೂ ಸಹ ಅವರನ್ನು, ಆ ನೋವನ್ನು ಉಂಟು ಮಾಡಿದವರನ್ನು ಕ್ಷಮಿಸುವ ಆಯ್ಕೆಯನ್ನು ಮಾಡಿಕೊಳ್ತಾ ಇದ್ದೀರಾ ಇವಾಗ ನೀವು. ಯಾಕೆ ಅಂದರೆ ನೀವು ಒಂದು ತಂದೆಯ ತಾಯಿಯ ಸ್ಥಾನದಲ್ಲಿ ನಿಂತು ನಿಮ್ಮ ಕೆಳಗಿರೋರನ್ನ ನೋಡಿದಾಗ ಅವರು ನಿಮಗೆ ಅಯ್ಯೋ ಪಾಪ ಏನೋ ಬಿಡು ಅನಿಸತ್ತೆ. ಹಾಗೆ ನಾನು ಎಲ್ಲ ಕೋಪ, ಅಸಮಾಧಾನ ಮತ್ತು ಪ್ರತೀಕಾರಗಳನ್ನು ಬಿಡುಗಡೆ ಮಾಡುತ್ತೇನೆ. ಈಗ ನಾನು ಹಗುರವಾದ ಮತ್ತು ಉನ್ನತವಾದ ಕಂಪನಗಳೊಂದಿಗೆ ಮುಂದುವರಿಯಲು ಸಾಧ್ಯವಾಗುತ್ತದೆ. ನೀವು ಯಾವಾಗ ಬಿಟ್ಟಾಕ್ತೀರಾ ಅಥವಾ ನಿಮ್ಮ ಮನಸ್ಸನ್ನು, ಮನಸ್ಸು ಅಂತ ಕೂಡ ಅಗಾಧವಾದ ಆಕಾಶದಲ್ಲಿ ಆಕಾಶದಲ್ಲಿ ನಿಮ್ಮ ಮನಸ್ಸನ್ನು ಫ್ರೀಯಾಗಿ ಬಿಡಿ. ಪ್ರಪಂಚದಲ್ಲಿ ಮನಸ್ಸನ್ನು ಫ್ರೀಯಾಗಿ ಬಿಡಿ, ಭಯ ಬೀಳಬೇಡಿ, ನಿಮ್ಮನ್ನು ನೀವು ಕಟ್ಟಾಕ್ಕೊಳ್ಬೇಡಿ, ನಿಮ್ಮನ್ನು ನೀವು ಬಂಧಿಸಬೇಡಿ ಅಂತನೂ ಅರ್ಥ ಬರುತ್ತೆ ಇದು. ಹಾಗೆಯೇ ನಿಮ್ಮ ಸುತ್ತಲಿನವರ, ನಿಮ್ಮ ಶತ್ರುಗಳು ಆಗ್ಬೋದು, ನಿಮ್ಮ ಮನೆಯವರಾಗ್ಬೋದು, ಅವರನ್ನು ಕ್ಷಮಿಸಿ. ನೀವು ನಿಮಗೆ ಅವಾಗ ಯೂನಿವರ್ಸ್ ಒಳ್ಳೆ ಮಾಡ್ತಾ ಒಳ್ಳೇದು ಮಾಡ್ತಾ ಹೋಗುತ್ತೆ. ಯೂನಿವರ್ಸ್ ನಿಯಮನೇ ಅದು. ಏನು, ಎಲ್ಲರನ್ನ ಕ್ಷಮಿಸಬೇಕು, ಅವರನ್ನು ನಿಮ್ಮ ಮನಸ್ಸಿನಿಂದ ಬಿಡುಗಡೆ ಮಾಡಬೇಕು. ನಿಮ್ಮ ಶತ್ರುಗಳೆಲ್ಲ ಹೊಟ್ಟೋದ್ರೆ ಇಲ್ಲಿ ಖಾಲಿ ಉಳ್ಕೊಳ್ಳುತ್ತೆ. ಆವಾಗ ಬರೀ ನೀವು ಅವಾಗ ನಿಮ್ಮ ಏಳಿಗೆಯ ಕಡೆಗೆ ಐಡಿಯಾಗಳನ್ನು ಹುಡುಕ್ತೀರಾ, ಕೆಲಸಗಳನ್ನು ಮಾಡ್ತೀರಾ ಅಂತ ಅರ್ಥ. ಹೀಗೆ ಒಳ್ಳೆಯದಾಗಲಿ. ನಮಸ್ತೆ ಏಂಜಲ್ಸ್, ನಿಮಗೆಲ್ಲ ಒಳ್ಳೆಯದಾಗಲಿ. ಶುಭರಾತ್ರಿ. ಧನ್ಯವಾದಗಳು.